ಇದನ್ನ 1054ನೇ ಇಸ್ವಿಯ ಸುಮಾರಿಗೆ ಸೋವಿ ಶೆಟ್ಟಿ ಎನ್ನುವ ವ್ಯಕ್ತಿ ಇದನ್ನು ನಿರ್ಮಾಣ ಮಾಡಿರ್ತಾನೆ. ಜಾಲಂಧ್ರ ಅಥವಾ ಕಿಟಕಿಗಳನ್ನ ನೋಡ್ಬೋದು. ಆಗಿನ ಕಾಲದಲ್ಲಿ ಒಂದು ವೆಂಟಿಲೇಷನ್ಗೆ ಯಾವ ರೀತಿ ಮಾಡ್ತಾ ಇದ್ರು ಅನ್ನೋದು ನಿಮ್ಗೆ ಇಲ್ಲಿ ಕಾಣುತ್ತೆ. ಸುಮಾರು 9 ಮೀಟರ್ ಉದ್ದ ಇರುವಂತ ಒಂದು ಸ್ತಂಭ ಇದು. ಕರು ಬಂದು ಹಸುವಿನ ಹತ್ರ ಹಾಲು ಕುಡಿತಾ ಇರೋದು ಕೂಡ ಕೆತ್ತಿದ್ದಾರೆ. ಅದ್ರ ಕೆಳಗಡೆ ಆದಂಗೆನೆ ನಿಮ್ಗೆ ಈ kannada ಶಾಸನ ಕೂಡ ಇದೆ. ಸ್ನೇಹಿತರೆ, ನಾವಿವಾಗ ಬಳ್ಳಿಗಾವಿಯ ಊರೊಳಗಡೆ ಇದ್ದೀವಿ. ಈ ಊರೊಳಗಡೆ ಬಂದಾಗ ನಿಮಗೆ ಮೊದಲು ಸಿಗುವಂತ ಗುಡಿನೇ ಬಂದು ಸೋಮೇಶ್ವರ ಗುಡಿ ಅಂತ. ಇದನ್ನ 1054ನೇ ಇಸ್ವಿಯ ಸುಮಾರಿಗೆ ಸೋವಿ ಶೆಟ್ಟಿ ಎನ್ನುವ ವ್ಯಕ್ತಿ ಇದನ್ನು ನಿರ್ಮಾಣ ಮಾಡಿರ್ತಾನೆ. ಇನ್ನು 1164ನೇ ಇಸ್ವಿಯ ಸುಮಾರಿಗೆ ಇಲ್ಲಿನ ಒಂದು ಬಣಜಿಗ ಸಮುದಾಯ ಏನಿದೆ ಅದು ಈ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿ ಮುಂದೆ ಇದನ್ನ ಗವರೇಶ್ವರ ದೇವಸ್ಥಾನ ಅಂತಾನೆ ಕೂಡ ಕರೆದಿದ್ದಾರೆ ಅಂತ ಶಾಸನಗಳಲ್ಲಿ ದಾಖಲೆ ಆಗಿದೆ. ಇದು ಕೂಡ ASI ಅಥವಾ ಭಾರತದ ಪುರಾತತ್ವ ಇಲಾಖೆಯ ಒಂದು ಸೈಟ್ ಕೂಡ ಆಗಿದೆ. ನೀವಿಲ್ಲಿ ನೋಡ್ಬೋದು, ನಿಮ್ಗೆ ಇಲ್ಲಿ ದೇವಾಲಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ASI ಅವರು ಒದಗಿಸಿದ್ದಾರೆ. ನಾವೀಗ ಮುಂದಕ್ಕೆ ಹೋದ್ರೆ ನಿಮ್ಗೆ ಈ ಸೋಮೇಶ್ವರ ಗುಡಿಯ ಒಂದು ಕಟಾಂಜನದಲ್ಲಿ ನೀವು ಆನೆಯನ್ನ ನೋಡ್ಬೋದು. ನನ್ನ ಎದುರುಗಡೆ ನಿಮಗೆ ಕಾಣಿಸ್ತಿದೆ. ಈ ಕಟಾಂಜನ ಅಂದ್ರೆ ಈ ಒಂದು ಮೆಟ್ಟಿಲಿನ ಭಾಗ ಇದೆಯಲ್ಲ, ಇದನ್ನ ಕಟಾಂಜನ ಅಂತ ಕರೀತಾರೆ. ಈ ಒಂದು ಕಟಾಂಜನದಲ್ಲಿ ಆನೆಯನ್ನ ಒಂದು ಸವಾರಿ ಮಾಡ್ತಿರುವಂತ ಒಂದು ದೃಶ್ಯ ಕೂಡ ತುಂಬಾ ಒಂದು ಅದ್ಭುತವಾಗಿ ಕೆತ್ತಿದ್ದಾರೆ. ಇದನ್ನ ನೀವು ನೋಡ್ಬೋದು. ಇನ್ನು ಈ ದೇಗುಲದ ಮತ್ತೊಂದು ವಿಶೇಷತೆ ಏನು ಅಂದ್ರೆ, ನೀವು ದೇಗುಲದ ಒಂದು ಲಾಲಾಟದಲ್ಲಿ ನೋಡಬಹುದು, ಇಲ್ಲಿ ಗಜಲಕ್ಷ್ಮಿಯ ಒಂದು ಉಬ್ಬು ಶಿಲ್ಪ ಕೂಡ ಇದೆ. ಇನ್ನು ನೀವು ಪಕ್ಕದಲ್ಲೇ ನೋಡ್ಬೋದು. ನೀವು ಪಕ್ಕ ನೋಡಿದ್ರೆ ಇಲ್ಲಿ ಜಾಲಂಧ್ರ ಅಥವಾ ಕಿಟಕಿಗಳನ್ನ ನೋಡ್ಬೋದು. ಆಗಿನ ಕಾಲದಲ್ಲಿ ಒಂದು ವೆಂಟಿಲೇಷನ್ಗೆ ಯಾವ ರೀತಿ ಮಾಡ್ತಾ ಇದ್ರು ಅನ್ನೋದು ನಿಮ್ಗೆ ಇಲ್ಲಿ ಕಾಣುತ್ತೆ. ಸೊ ಇದೆಲ್ಲ ಸೋಮೇಶ್ವರ ಗುಡಿಯ ಬಗ್ಗೆ ಮಾಹಿತಿ. ನೀವಿನ್ನೂ ಒಳಗಡೆ ಹೋದ್ರೆ ಸುಮಾರು ನಿಮ್ಗೆ 4ರಿಂದ 5 ದೇಗುಲಗಳು hoysala ಕಾಲದ್ದು ಮತ್ತೆ ಕಲ್ಯಾಣದ chalukya ರ ಕಾಲದ್ದು ಸಾಕಷ್ಟು ಗುಡಿಗಳು ಮುಂದೆ ಇದೆ. ಅದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಗೆಳೆಯರೆ, ಸೋಮೇಶ್ವರ ಗುಡಿ ನೋಡ್ಕೊಂಡು ನಾವು ಮುಂದಕ್ಕೆ ಬಂದ್ರೆ ನಿಮ್ಗೊಂದು ಆಕರ್ಷಕವಾದ ಒಂದು ಸ್ತಂಭ ಸಿಗತ್ತೆ. ನೀವು ಇದನ್ನ ನೋಡ್ಬೋದು. ಇದು ಸುಮಾರು 9 ಮೀಟರ್ ಉದ್ದ ಇರುವಂತ ಒಂದು ಸ್ತಂಭ ಇದು. ಸುಮಾರು 3 ಮೀಟರ್ ಎತ್ತರದ ಮೇಲೆ ಬಂದು ಆ ಕಂಬವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇನ್ನು ಇದಕ್ಕೆ ಹೆಸರು ಕೂಡ ಕರೆಯೋದು ಕೂಡ ಬೈರುಂಡೇಶ್ವರ ಅಂತ ಕರೀತಾರೆ. ನೀವು ಕೇಳ್ಬೋದು ಏನದು ಬೈರುಂಡೇಶ್ವರ ಅಂತ. ಸಾಧಾರಣವಾಗಿ ನಾವು karnataka ದ ಒಂದು ರಾಜಲಾಂಛನವನ್ನೇ ನೋಡಿದ್ರೆ ಗಂಡ ಬೇರುಂಡವನ್ನು ಸಾಧಾರಣವಾಗಿ ಎಲ್ಲ ನೋಡೇ ಇರ್ತೀವಿ. ಇದು ಗಂಡ ಬೇರುಂಡನಿಗೆ ಆಕ್ಚುಲಿ ಮಾಡಿರುವಂತ ಒಂದು ದೇವಸ್ಥಾನ. ಈ ತರ ಒಂದು ದೇವಸ್ಥಾನವನ್ನು ಸಾಧಾರಣವಾಗಿ ನೀವು ನೋಡಿರಲ್ಲ. ಯಾಕೆಂದ್ರೆ ಕಂಬದ ಕೆಳಗಡೆನೆ ಬಂದು ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿರುವಂತದ್ದು ಉದಾಹರಣೆಗಳು ತುಂಬಾನೇ ಕಡಿಮೆ ಸಿಗುತ್ತೆ. ಈ ತರ ಒಂದು ವಿಶೇಷವಾದ ಒಂದು ದೇವಸ್ಥಾನ ಇದು.
ಇದರ ಇತಿಹಾಸ ಏನ್ ಹೇಳುತ್ತೆ ಅಂದ್ರೆ, ಕಲ್ಯಾಣ chalukya ರ ಒಂದು ಪ್ರಖ್ಯಾತ ದೊರೆಯಾಗಿದ್ದಂತಹ ತ್ರೈಲೋಕ್ಯ ಮಲ್ಲ, ಅವನ ದಂಡಾಧಿಕಾರಿಯಾಗಿದ್ದಂತಹ ಚಾಮುಂಡರ ರಸ ಅನ್ನುವ ಒಬ್ಬ ವ್ಯಕ್ತಿ ಈ ಒಂದು ದೇಗುಲವನ್ನ ನಿರ್ಮಾಣ ಮಾಡಿದ ಅನ್ನೋದು ಇಲ್ಲಿನ ಇತಿಹಾಸ. ಮತ್ತೆ ನೀವು ಇಲ್ಲಿ ನೋಡ್ಬೋದು, ಒಳಗಡೆ ನೀವು ನೋಡ್ಬೋದು, ಇಲ್ಲಿ ಗಂಡಬೇರುಂಡವನ್ನ ಕೂಡ ಪ್ರತಿಷ್ಠಾಪನೆ ಮಾಡಿರೋದು ನಿಮ್ಗೆ ಕಾಣುತ್ತೆ. ಸೊ ಹಾಗಾಗಿ ಇದನ್ನ ಬಂದು ಭೈರುಂಡೇಶ್ವರ ದೇಗುಲ ಅಂತ ಕರೀತಾರೆ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.
ಸ್ನೇಹಿತರೆ, ಸೋಮೇಶ್ವರ ಮತ್ತೆ ಭೈರುಂಡೇಶ್ವರ ದೇಗುಲದ ನಂತರ ನಾವು ಬಳ್ಳಿಗಾವಿಯ ಒಂದು ಕೆರೆ ಪಕ್ಕದಲ್ಲಿ ಏನಾದ್ರು ಬಂದ್ರೆ ಈ ಒಂದು ಸಮುಚ್ಚಯಗಳು ಕೂಡ ಸಿಗತ್ತೆ. ಇವು ಕೂಡ ಸುಮಾರು 13ನೇ ಶತಮಾನದ ಸುಮಾರಿನ ದೇವಸ್ಥಾನಗಳು. ಮುಂದಿನ ದಿನಗಳಲ್ಲಿ ಇದನ್ನ ನೋಡಿದ್ರೆ ಇದನ್ನೆಲ್ಲ ASI ಅವರು ಬಂದು ಮರು ಜೋಡಣೆ ಮಾಡಿರೋದು ಇಲ್ಲಿ ಗೊತ್ತಾಗ್ತಿದೆ. ಸೊ ಇಲ್ಲೇ ಸ್ಥಳೀಯವಾಗಿ ಏನು ಉಳ್ಕೊಂಡಿದ್ದಂಥ ಪಳೆಯುಳಿಕೆಗಳನ್ನೆಲ್ಲ ಬಳಸಿ ಅಥವಾ ಅಲ್ಲಿದ್ದ ಕಲ್ಲುಗಳು, ಮೂರ್ತಿಗಳನ್ನೆಲ್ಲ ಬಳಸಿ ASI ಅವರು ಮತ್ತೆ ಇದನ್ನ ಮರು ನಿರ್ಮಾಣ ಮಾಡಿದ್ದಾರೆ. ನೀವಿಲ್ಲಿ ನೋಡ್ಬೋದು, ಇದು ಪಂಚಲಿಂಗೇಶ್ವರ ದೇಗುಲ ಅಂದ್ಬಿಟ್ಟು, ಇದು ಕೂಡ ಮರು ಜೋಡಣೆ ಆಗಿರುವಂತ ಒಂದು ದೇಗುಲ. ಇನ್ನು ಇದ್ರ ವಿಶೇಷತೆ ಏನು ಅಂದ್ರೆ, ಇಲ್ಲಿ ನಂದಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಈ ಒಂದು ನಂದಿಯನ್ನ ನೀವು ನೋಡ್ಬೋದು, ಇದನ್ನ ಬಯಲ್ನಲ್ಲೇ ಇಟ್ಟಿದ್ದಾರೆ. ಇನ್ನು ನಂದಿ ಮಂಟಪದ ಇನ್ ಸುತ್ತ ನೀವು ನೋಡಿದ್ರೆ ಕಲ್ಯಾಣ chalukya ರ ಕಾಲದ ಒಂದು ಕಂಬಗಳು ಕೂಡ ಕಾಣುತ್ತೆ. ಗರ್ಭಗುಡಿಯ ಹೊರಗಡೆ ನೀವು ನೋಡಿದ್ರೆ ನಿಮ್ಗೆ ಜಾಲಾಂಧ್ರಗಳು ಸಾಕಷ್ಟು ಕಾಣುತ್ತೆ. ಸೊ ಈ ಗುಡಿಗಳು ಕೂಡ ಇರುವಂತದ್ದು ಇದೇ ಒಂದು ಬಳ್ಳಿಗಾವಿ ಅನ್ನೋ ಹಳ್ಳಿನಲ್ಲಿ. ಇನ್ನು ಇಲ್ಲಿ ಕನ್ನಡದ ಶಾಸನ ಕೂಡ ಇದೆ, ಬನ್ನಿ ಅದನ್ನು ತೋರಿಸ್ತೀನಿ. ಮತ್ತೆ ನೀವು ಇಲ್ಲಿ ನೋಡ್ಬೋದು, ಇದು ಕನ್ನಡದ ಶಾಸನ ಇದು. ಇನ್ನು ನೋಡ್ಬೋದು ನೀವು ಮೇಲ್ಗಡೆ ನೀವು ಈಗಾಗಲೇ ನೋಡಿರ್ಬೇಕು, ಎಡಗಡೆಗಾದಂಗೆ ನಿಮಗೆ ವರಾಹ ಕಾಣಿಸಿದ್ರೆ ಮಧ್ಯದಲ್ಲಿ ಶಿವದ ಒಂದು ಲಿಂಗ ಕಾಣುತ್ತೆ, ಶಿವನ ಲಿಂಗ. ಬಲಗಡೆಗಾದಂಗೆ ಒಂದು ಕರು ಬಂದು ಹಸುವಿನ ಹತ್ರ ಹಾಲು ಕುಡಿತಾ ಇರೋದು ಕೂಡ ಕೆತ್ತಿದ್ದಾರೆ. ಅದ್ರ ಕೆಳಗಡೆ ಆದಂಗೆನೆ ನಿಮ್ಗೆ ಈ kannada ಶಾಸನ ಕೂಡ ಇದೆ. ಇಲ್ಲಿ ಇದಲ್ಲದೆ ಇನ್ನೂ ಸಾಕಷ್ಟು ಗುಡಿಗಳಿದೆ, ಅವುಗಳನ್ನ ತೋರಿಸ್ತೀನಿ, ಮುಂದಕ್ಕೆ ಹೋಗೋಣ. ಸ್ನೇಹಿತರೆ, ಈ ಒಂದು ಬಳ್ಳಿಗಾವಿಯ ಒಂದು ಊರೊಳಗಡೆ ಇರೋ ಮತ್ತೊಂದು ದೇಗುಲನೇ ಇದು, ತ್ರಿಪುರಾಂತಕೇಶ್ವರ ದೇಗುಲ ಅಂತ. ಇದು ಕಲ್ಯಾಣ chalukya ರ ಒಂದು ವಾಸ್ತುಶೈಲಿಯ ಒಂದು ಅತಿ ಉತ್ಕೃಷ್ಟವಾದ ದೇಗುಲ. ನಿಮಗೆ ಹೊರಗಡೆಯಿಂದ ನಿಮ್ಗೆ ಅಷ್ಟೊಂದು ಆಶ್ಚರ್ಯ ಅಂತ ಅನ್ನಿಸ್ತಾ ಇರ್ಬೋದು, ಬಟ್ ನಾನು ಒಳಗಡೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕಂದ್ರೆ ನಿಮಗೆ ಗೊತ್ತಾಗತ್ತೆ ಇದು ನಾನು ಯಾಕೆ ಈ ಮಾತನ್ನ ಹೇಳಿದೆ ಅಂತ. ಯಾಕೆಂದ್ರೆ ಇದು ವಾಸ್ತುಶೈಲಿಯ ಒಂದು ದೃಷ್ಟಿನಲ್ಲಿ ಒಂದು ಪರಾಕಾಷ್ಠೆಯ ಪ್ರವೇಶ ಕೂಡ ಮಾಡಿದ್ದಾರೆ. ಬನ್ನಿ, ಈ ದೇಗುಲದಲ್ಲಿ ಏನೇನಿದೆ ಅಂತ ನಾನು ತೋರಿಸ್ತೀನಿ. ಸೊ ಇವಾಗ 21ನೇ ಶತಮಾನದ ಒಂದು ಕಾಲದಲ್ಲೂ ಕೂಡ ಲೈಂಗಿಕ ಶಿಕ್ಷಣ ಅಥವಾ ಲೈಂಗಿಕತೆಯನ್ನ ಒಂದು ಮಡಿವಂತಿಕೆಯ ರೀತಿಯಲ್ಲಿ ನಮ್ಮ ಸಮಾಜ ನೋಡ್ತಾ ಇರೋದು ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ನಮ್ಮ ಒಂದು ಇಂದಿನ ಒಂದು ತಲೆಮಾರಿನ ಜನ, ಅದು ಸುಮಾರಿಗೆ ಒಂದು 13ನೇ ಶತಮಾನ 12ನೇ ಶತಮಾನದ ಸಂದರ್ಭದಲ್ಲಿ ಕನ್ನಡಿಗರು ಲೈಂಗಿಕ ಶಿಕ್ಷಣದ ಬಗ್ಗೆ ಇರ್ಬೋದು ಅಥವಾ ಲೈಂಗಿಕತೆಯ ಬಗ್ಗೆ ಇರ್ಬೋದು, ಯಾವುದೇ ಒಂದು ಮಡಿವಂತಿಕೆಯನ್ನು ಹೊಂದಿರಲಿಲ್ಲ ಅನ್ನೋದು ಇಲ್ಲಿನ ಸಾಕಷ್ಟು ಉಬ್ಬು ಶಿಲ್ಪಗಳು ನಿಮಗೆ ತೋರಿಸುತ್ತೆ. ಯಾಕಂದ್ರೆ ಇಲ್ಲಿ ಮಿಥುನ ಮತ್ತು ಮೈಥುನದ ಶಿಲ್ಪಗಳನ್ನ ಕೆತ್ತಲಾಗಿದೆ. ಸೊ ಕರ್ನಾಟಕದಲ್ಲಿರುವಂತಹ ಒಂದು ತೀರಾ ಉತ್ಕೃಷ್ಟವಾದ ಮಿಥುನ ಮತ್ತು ಮೈಥುನ ಶಿಲ್ಪಗಳಲ್ಲಿ ಇವು ಕೂಡ ಕೆಲವು. ಅಷ್ಟೇ ಅಲ್ಲದೆ ಈ ಒಂದು ಸ್ಥಳದಲ್ಲಿ ಮಿಥುನ ಮೈಥುನ ಶಿಲ್ಪಗಳಲ್ಲದೆ ಕೆಲವು ನೀತಿ ಕಥೆಗಳ ಬಗ್ಗೆ ಹೇಳುವ ಪಂಚತಂತ್ರಗಳ ಉಬ್ಬು ಶಿಲ್ಪಗಳು ಕೂಡ ಇಲ್ಲಿವೆ. ಇದೊಂದು ಪಂಚತಂತ್ರದ ಉಬ್ಬು ಶಿಲ್ಪ. ಯಾಕೆಂದ್ರೆ ಕೋತಿ ಮತ್ತೆ ಮೊಸಳೆದು ಪಂಚತಂತ್ರದ ಕಥೆಯನ್ನ ಕೇಳಿರ್ತೀರಿ. ಕೋತಿ ಬಂದು ಯಾವ ರೀತಿ ತನ್ನ ಜಾಣತನದಿಂದ ಮೊಸಳೆ ಬಾಯಿಯಿಂದ ತಪ್ಪಿಸ್ಕೋತು ಅನ್ನೋದ್ರ ಬಗ್ಗೆ ಪಂಚತಂತ್ರದ ಕಥೆಯನ್ನು ನೀವು ಕೇಳಿರ್ತೀವಿ. ಅದರದ್ದು ಉಬ್ಬು ಶಿಲ್ಪ ಕೂಡ ನಿಮ್ಗೆ ಇಲ್ಲೇ ಕಾಣುತ್ತೆ. ಇನ್ನು ಇಲ್ಲಿ ಮುಂದಕ್ಕೆ ಬಂದ್ರೆ ನಿಮಗೆ ಟಗರು, ಚಿರತೆ ಮುಂತಾದ ಉಬ್ಬು ಶಿಲ್ಪಗಳ ಜೊತೆ ಅದರ ಪಕ್ಕದಲ್ಲೇ ಮತ್ತೊಂದು ಮಿಥುನ ಶಿಲ್ಪವೂ ಕೂಡ ಕಾಣುತ್ತೆ. ನಮ್ಮ ಹಿಂದಿನ ಕನ್ನಡಿಗರ ಒಂದು ಸಮಾಜದಲ್ಲಿ ಅವರು ಆಡ್ತಿದ್ದಂಥ ಒಂದು ನೃತ್ಯ ಇರ್ಬೋದು ಅಥವಾ ಸಂಗೀತದ ವಾದ್ಯಗಳನ್ನ ಅವ್ರು ಯಾವ ರೀತಿ ನುಡಿಸ್ತಾ ಇದ್ರು, ಅದಕ್ಕೆ ಸಂಬಂಧಪಟ್ಟ ಸಾಕಷ್ಟು ಉಬ್ಬು ಶಿಲ್ಪಗಳನ್ನು ನೀವಿಲ್ಲಿ ಕಾಣಬಹುದು. ಇಂಥ ಅದ್ಭುತಗಳನ್ನೆಲ್ಲ ನೀವು ಪ್ರಪಂಚದಲ್ಲಿ ಎಲ್ಲಿ ನೋಡಬಹುದು ಅಂದ್ರೆ ಅದು ನಮ್ಮ ಕರ್ನಾಟಕದಲ್ಲೇ ಅಥವಾ ಕನ್ನಡಿಗರು ಮಾಡಿರುವಂತಹ ಸಾಕಷ್ಟು ಗುಡಿಗಳಲ್ಲೇ ಅನ್ನೋದು ನಮಗೆಲ್ಲ ತುಂಬಾ ಹೆಮ್ಮೆ ಆಗ್ಬೇಕಾಗಿರೋ ವಿಚಾರ. ಅದರ ಮುಂದುವರೆದ ಭಾಗ ಇದು. ಇಲ್ಲೂ ಕೂಡ ನೀವು ನೋಡ್ಬೋದು, ಇಲ್ಲಿ ಪ್ರಾಣಿಗಳನ್ನ ಪಳಗಿಸ್ತಾ ಇರೋದು, ಆನೆಯನ್ನ ಪಳಗಿಸ್ತಾ ಇರೋ ಒಂದು ಉಬ್ಬು ಶಿಲ್ಪ ಕೂಡ ಇದೆ. ಸ್ನೇಹಿತರೆ, ಇನ್ನು ದೇಗುಲದ ಒಳಗಡೆ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಈ ಒಂದು ಮೆಟ್ಟಿಲ ಬಳಿ ಕಟಾಂಜನವನ್ನು ಮಾಡಲಾಗಿದೆ. ಇದನ್ನ ಸಿಂಹ ಕಟಾಂಜನ ಅಂತಾನೆ ಕರೀತಾರೆ. ಅಷ್ಟೇ ಅಲ್ಲದೆ ಈ ಒಂದು ಕಟಾಂಜನದ ಕೆಳಗಡೆ ಆನೆಗಳಿರೋದು ಕೂಡ ನಿಮ್ಗೆ ಕಾಣುತ್ತೆ. ಇದು ಏನು ಸಿಂಬಲೈಸ್ ಮಾಡ್ತಿದೆ ಅಥವಾ ಏನು ಹೇಳ್ತಿದೆ ಅಂದ್ರೆ, ಇದು ಸಾಮ್ರಾಜ್ಯದ ಶಕ್ತಿ ಹೇಗಿತ್ತು ಅನ್ನೋದನ್ನ ಪ್ರತಿನಿಧಿಸ್ತಾ ಇರುವಂತ ಒಂದು ಉಬ್ಬು ಶಿಲ್ಪ ಕೂಡ. ಈ ತೆರೆದ ಮಂಟಪದಲ್ಲಿ ನೀವು ನೋಡ್ಬೋದು, ಸುತ್ತ ಒಂದು ಸಭಾಗೃಹ ತರ ಬಂದು ಮಾಡಲಾಗಿದೆ. ಅಂದ್ರೆ ಎಲ್ಲಾ ಕಡೆ ಕುತ್ಕೊಂಡು ಏನಾದ್ರು ವಿಷಯ ಡಿಸ್ಕಸ್ ಮಾಡೋದಕ್ಕಿರ್ಬೋದು. ಇನ್ನು ಈ ಒಂದು ಸ್ಥಳ ನೋಡ್ಬೋದು, ಇದು ನೃತ್ಯ ಮಂಟಪ. ಮತ್ತೆ ಈ ಸುತ್ತಮುತ್ತ ಒಂದು ನೀವು ಏನು ಸ್ಥಳೀಯರು ಬಂದು ಕೂತ್ಕೊಂಡು ಈ ಒಂದು ಡ್ಯಾನ್ಸ್ ಏನ್ ಮಾಡ್ತಿದ್ರೋ ಅದನ್ನ ನೋಡೋದಕ್ಕೆ ಕೂಡ ಅವಕಾಶ ಇದ್ದದ್ದು ಕೂಡ ನೋಡ್ಬೋದು. ಸೊ ಇದಲ್ಲದೆ ನೀವು ಇಲ್ಲಿ ಕಂಬಗಳನ್ನ ಮತ್ತೆ ನೋಡ್ಬೋದು. ಇವೆಲ್ಲವೂ ಕಲ್ಯಾಣ chalukya ರ ಕಾಲದ ಒಂದು ಕಂಬಗಳಿವು. ಸೊ ನಾನು ಈಗಾಗಲೇ ನಿಮ್ಗೆ ಈ ದೇಗುಲದ ಬಗ್ಗೆ ಹೇಳ್ಬೇಕಂದಾಗ ಹೇಳಿದ್ದೆ, ಇದೊಂಥರ ತುಂಬಾ ಆಶ್ಚರ್ಯ ದೇಗುಲ ಅಂತ. ಅದಕ್ಕೆ ಕಾರಣ ಇದೆ, ಇಲ್ಲಿ ಬಂದು ನೀವು ನೋಡ್ಬೋದು.
ಇಲ್ಲಿ ನೋಡಿ, ಇದು ಜಾಲಾಂಧ್ರ, ಇದು ಕಿಟಕಿ. ಈ ಕಿಟಕಿಯನ್ನ ಯಾವ ರೀತಿ ಅವ್ರು ಮಾಡಲಾಗಿದೆ ಅಂದ್ರೆ, ಹಿಂದಿನ ಕಾಲದಲ್ಲಿ ಮಾಡ್ತಿದ್ದ ಒಂದು ನೃತ್ಯ ಇರ್ಬೋದು ಅಥವಾ ಒಂದು ಕುಣಿತ ಏನಿರ್ಬೋದು, ಅದು ಹಿಂದಿನ ಕಾಲದಲ್ಲಿ ನಮ್ಮ ಕನ್ನಡಿಗರಲ್ಲಿ ಬಳಕೆ ಇದ್ದಂತಹ ವಾದ್ಯದ ಉಪಕರಣಗಳನ್ನೆಲ್ಲ ಇಲ್ಲಿ ತೋರಿಸಲಾಗಿದೆ. ಸೊ ವಾದ್ಯದ ಉಪಕರಣಗಳು ಮತ್ತೆ ಕುಣಿತವನ್ನು ಬಳಸಿ ಈ ಒಂದು ಇಷ್ಟೊಂದು ಚೊಕ್ಕವಾಗಿ ಜಾಲಾಂಧ್ರವನ್ನ ಮಾಡಬಹುದು ಅಂತ ಕೂಡ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದು ನೋಡಿ ಎಷ್ಟು ಸುಂದರವಾದ ಜಾಲಾಂಧ್ರ ಅಂತ. ಮತ್ತೆ ದೇಗುಲದ ಒಳ ಪ್ರವೇಶ ಮಾಡುವಾಗ ನಿಮಗೆ ಈ ಒಂದು ಉಬ್ಬು ಶಿಲ್ಪ ಕಾಣುತ್ತೆ, ವೀರಭದ್ರನ ಉಬ್ಬು ಶಿಲ್ಪ. ಅಷ್ಟೇ ಅಲ್ಲದೆ ಈ ಒಂದು ಬಾಗಿಲವಾಡವನ್ನು ನೋಡ್ಬೋದು. ತುಂಬ ಕಲಾತ್ಮಕವಾದ ಒಂದು ಬಾಗಿಲವಾಡ ಇದು. ಇದೆಲ್ಲ ಕಲ್ಯಾಣದ chalukya ರು ನಾಡಿಗೆ ನೀಡಿರುವಂತಹ ಒಂದು ಅತಿ ಅಮೂಲ್ಯವಾದ ಕಾಣಿಕೆ. ಸೊ ಆದಷ್ಟು ಕಲ್ಯಾಣದ chalukya ರ ಬಗ್ಗೆ ಇರ್ಬೋದು, ನಮ್ಮ badami chalukya ರ ಬಗ್ಗೆ ಇರ್ಬೋದು, rashtrakuta ರ ಬಗ್ಗೆ ಇರ್ಬೋದು, ಸೆವಣರ ಬಗ್ಗೆ ಇರ್ಬೋದು, hoysala ರ ಬಗ್ಗೆ ಇರ್ಬೋದು, karnatakasamrajyada ಬಗ್ಗೆ ಇರ್ಬೋದು, kadamba ರ ಬಗ್ಗೆನೇ ಇರ್ಬೋದು. ಹೀಗೆ ನಮ್ಮ ನಾಡನ್ನು ಆಡಳಿತ ಮಾಡಿದಂತಹ ಸಾಕಷ್ಟು ಕನ್ನಡದ ರಾಜಮನೆತನಗಳ ಕೊಡುಗೆ ನಮ್ಮ ನಾಡಿಗೆ ಅಲ್ಲದೆ ಇಡೀ ದೇಶಕ್ಕೆ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕನ್ನಡಿಗರು ನಮ್ಮ ಇತಿಹಾಸದ ಪುಟಗಳನ್ನು ಮತ್ತೆ ತಿರುವಿ ನೋಡುವುದು ಅಥವಾ ಮತ್ತೆ ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ.
kannada ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.